ಈ ಕತೆ ಶುರುವಾಗುವುದು ಜುಲೈ 12, 1955ರಲ್ಲಿ. ನ್ಯೂಯಾರ್ಕ್ನ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಪ್ಯಾನ್ ಅಮೆರಿಕನ್ ಏರ್ಲೈನ್ಸ್ ಕಂಪನಿಯ ಫ್ಲೈಟ್ 914 DC-4 ವಿಮಾನವು 57 ಪ್ರಯಾಣಿಕರು ಮತ್ತು 6 ಸಿಬ್ಬಂದಿಗಳೊಂದಿಗೆ ನ್ಯೂಯಾರ್ಕ್ನಿಂದ ಮಯಾಮಿಗೆ ಹೊರಡುತ್ತದೆ. ವಿಮಾನವು ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಅದು ವಿಮಾನ ನಿಲ್ದಾಣದ ರಡಾರ್ನಿಂದ ಕಣ್ಮರೆಯಾಗುತ್ತದೆ. ನಂತರ ಯಾವ ಸಂಪರ್ಕವೂ ಸಿಗುವುದಿಲ್ಲ. ಅಲ್ಲಿನ ಸಿಬ್ಬಂದಿಯಿಂದ ಯಾವುದೇ ಕಮ್ಯುನಿಕೇಶನ್ ಕೂಡ ಸಾಧ್ಯವಾಗುವುದಿಲ್ಲ. ಹೀಗಿದ್ದಾಗ ಅಲ್ಲಿ ಏನಾಗುತ್ತಿದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಅಲ್ಲಿ ಸಂಪೂರ್ಣವಾಗಿ ನಿಶಬ್ದ ಆವರಿಸಿರುತ್ತೆ. ಕೊನೆಗೆ ಫ್ಲೈಟ್ 914 missing in air ಎಂದು ಅಧಿಕಾರಿಗಳು ಘೋಷಿಸುತ್ತಾರೆ. ಜೊತೆಗೆ ಸಾವಿರಾರು ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ಳುತ್ತವೆ. ವೆನೆಜುಲಾದ ಅಧಿಕಾರಿಗಳು ತಕ್ಷಣವೇ ತನಿಖೆ ಆರಂಭಿಸುತ್ತಾರೆ. ಆದರೆ ಎಲ್ಲೂ ಕೂಡ ವಿಮಾನದ ಜಾಡು ಹಿಡಿಯಲು ಸಾಧ್ಯವಾಗುವುದಿಲ್ಲ. ಇದಕ್ಕೆ ತಕ್ಕಂತೆ ಪ್ಯಾನ್ ಅಮೆರಿಕನ್ ಏರ್ಲೈನ್ಸ್ನಿಂದ 1955ರಲ್ಲಿ ಫ್ಲೈಟ್ 914 ವಿಮಾನವು ಟೇಕ್ ಆಫ್ ಆಗಿದೆ ಎಂಬ ಯಾವುದೇ ದಾಖಲೆಗಳು ಕೂಡ ಸಿಗುವುದಿಲ್ಲ. ಇದು ಇನ್ನಷ್ಟು ಕುತೂಹಲಕ್ಕೆ ಕಾರಣವಾಗುತ್ತದೆ. ಹೀಗೆ ಇದ್ದಕ್ಕಿದ್ದಂತೆ ಕಾಣೆಯಾಗಿದೆ ಎಂದರೆ ಹೋಗುವ ಮಾರ್ಗದಲ್ಲಿ, ಅಂದರೆ ಅಟ್ಲಾಂಟಿಕ್ ಸಾಗರದಲ್ಲಿ ಎಲ್ಲೋ ಅಪಘಾತಕ್ಕೀಡಾಗಿರಬೇಕು ಎಂದು ಅಧಿಕಾರಿಗಳು ಊಹಿಸುತ್ತಾರೆ. ಏಕೆಂದರೆ ಅದೊಂದೇ ಸಾಧ್ಯವಾದ ವಿವರಣೆಯಾಗಿತ್ತು. ಹಾಗೆಯೇ ರಕ್ಷಣಾ ತಂಡದ ಜೊತೆಗೆ ಅಲ್ಲಿನ ಕೋಸ್ಟ್ ಗಾರ್ಡ್ಗಳೆಲ್ಲ ಸೇರಿ ನೀರಿನಲ್ಲಿ ಮುಳುಗಿ ಹುಡುಕಾಟ ಶುರು ಮಾಡುತ್ತಾರೆ. ತುಂಬಾ ಶ್ರಮಪಟ್ಟು ಅಷ್ಟೆಲ್ಲ ಹುಡುಕಾಟ ಮಾಡಿದರೂ ಅವರಿಗೆ ಒಂದೇ ಒಂದು ವಿಮಾನದ ಅವಶೇಷವೂ ಸಿಗುವುದಿಲ್ಲ. ಯಾವುದೇ ಕುರುಹು ಕೂಡ ಸಿಗುವುದಿಲ್ಲ. ತನಿಖೆ ಯಾವುದೇ ಉತ್ತರವಿಲ್ಲದೆ ಮುಗಿಯುತ್ತದೆ. ಅಂತಿಮ ಅಧಿಕೃತ ಹೇಳಿಕೆಯಲ್ಲಿ ವಿಮಾನವು ಅಪಘಾತಕ್ಕೀಡಾಗಿದೆ ಹಾಗೂ ವಿಮಾನದಲ್ಲಿದ್ದ ಎಲ್ಲರೂ ಸಾವಿಗೀಡಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಆದರೆ ವರ್ಷಗಳು ಕಳೆಯುತ್ತಾ ಹೋದವು. 1960, 1970, 1980. ಘಟನೆ ನಡೆದು 37 ವರ್ಷಗಳ ಬಳಿಕ, ಅಂದರೆ 1992ರಲ್ಲಿ ಯಾರೂ ಊಹಿಸದ ಒಂದು ಘಟನೆ ನಡೆಯುತ್ತದೆ. ಸೆಪ್ಟೆಂಬರ್ 9, 1992, ವೆನೆಜುಲಾದ ಕರಕಸ್ನಲ್ಲಿ ಎಲ್ಲ ದಿನಗಳಂತೆ ಅದು ಕೂಡ ಒಂದು ಸಾಧಾರಣ ದಿನವಾಗಿರುತ್ತದೆ. ವಿಮಾನ ನಿಲ್ದಾಣದ ಅಧಿಕಾರಿಗಳು, ಏರ್ ಟ್ರಾಫಿಕ್ ಕಂಟ್ರೋಲರ್ಗಳು ಸಾಮಾನ್ಯವಾಗಿ ತಮ್ಮ ಕೆಲಸ ಮಾಡುತ್ತಿದ್ದರು. ಬೇರೆ ಬೇರೆ ವಿಮಾನಗಳನ್ನು ನಿಯಂತ್ರಿಸುತ್ತಿದ್ದರು. ಹೀಗೆ ಒಂದು ಕಾಫಿ ಕುಡಿಯುತ್ತಾ ತಮ್ಮ ಕೆಲಸ ಮಾಡುತ್ತಿರುವಾಗ ರಾಡಾರ್ ಸ್ಕ್ರೀನ್ನಲ್ಲಿ ಬರುವ ಮತ್ತು ಹೋಗುವ ವಿಮಾನಗಳನ್ನು ನಿಯಂತ್ರಿಸುತ್ತಿದ್ದಾಗ ಆ ರಾಡಾರ್ ವ್ಯವಸ್ಥೆಯಲ್ಲಿ ಎಲ್ಲಿಂದಲೋ ಒಂದು ಬ್ಲಿಂಕ್ ಆರಂಭವಾಗುತ್ತದೆ. ಮೊದಲು ಏನೋ ತಾಂತ್ರಿಕ ದೋಷವಿರಬೇಕು ಎಂದು ಅಧಿಕಾರಿಗಳು ಭಾವಿಸುತ್ತಾರೆ, ಇಲ್ಲವೇ ಡೇಟಾ ಏನಾದರೂ ತಪ್ಪಾಗಿರಬೇಕೆಂದು ಅಂದುಕೊಳ್ಳುತ್ತಾರೆ. ಆದರೆ ಮಾಹಿತಿಯನ್ನು ಕ್ರಾಸ್ ಚೆಕ್ ಮಾಡಿದಾಗ ಯಾವುದೇ ಡೇಟಾ ತಪ್ಪಾಗಿರುವುದಲ್ಲ, ಎಲ್ಲವೂ ನಿಖರವಾಗಿರುತ್ತದೆ ಎಂದು ತಿಳಿಯಲ್ಪಡುತ್ತದೆ. ಅಲ್ಲಿನ ಸಿಬ್ಬಂದಿಯ ಹೃದಯ ಬಡಿತ ಹೆಚ್ಚಾಗುತ್ತದೆ. ರಡಾರ್ನಲ್ಲಿ ಕಾಣಿಸುವ ಬ್ಲಿಂಕ್ ನಿಜವೆಂದು ಅರ್ಥವಾಗುತ್ತದೆ. ಕುತೂಹಲ ಹೆಚ್ಚಾಗಿ ತಮ್ಮ ಸಹೋದ್ಯೋಗಿಗಳಿಗೆ ತಿಳಿಸುತ್ತಾರೆ. 10 ನಿಮಿಷಗಳಲ್ಲಿ ಆ ರಹಸ್ಯಮಯ ವಿಮಾನವು ದೃಶ್ಯ ವ್ಯಾಪ್ತಿಗೆ ಬರುತ್ತದೆ. ಅದನ್ನು ಗಮನಿಸಿದಾಗ ಅದು ಆಧುನಿಕ ಜೆಟ್ ಅಲ್ಲ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಅದರಲ್ಲಿರುವ ಪೈಲಟ್ ಧ್ವನಿ ಕೇಳಿಸುತ್ತದೆ. ಇಂಗ್ಲಿಷ್ನಲ್ಲಿ ಮಾತನಾಡುತ್ತಾ ಉತ್ತರವೇ ಇಲ್ಲದ ಪ್ರಶ್ನೆಗಳನ್ನು ಕೇಳುತ್ತಾರೆ.
Where are we? You are approaching Caracas Airport.
ಹಾಗೆಯೇ ಅಲ್ಲಿನ ATC ಪೈಲಟ್ಗೆ ಕೇಳುತ್ತಾರೆ, ವಿಮಾನವು ಎಲ್ಲಿಗೆ ಹೋಗುತ್ತಿದೆ ಎಂದು. ಅವರು ಸಾಮಾನ್ಯ ಉತ್ತರವನ್ನು ನಿರೀಕ್ಷಿಸಿದ್ದರು. ಆದರೆ ಪೈಲಟ್ ಪ್ರತಿಕ್ರಿಯೆ ಕೇಳಿ ಆಘಾತಕ್ಕೊಳಗಾಗುತ್ತಾರೆ.
We are Pan Am Flight 914 heading from New York to Miami, Florida with 57 passengers.
ಅಲ್ಲಿನ ಸಿಬ್ಬಂದಿಗೆ ಆಘಾತವಾಗುತ್ತದೆ, ಹೇಗೆ ಸಾಧ್ಯ ಇದು ಎಂದು. ಹಾಗೆಯೇ ಪೈಲಟ್ ಮತ್ತೆ ಮುಂದುವರಿದು ಹೇಳುತ್ತಾರೆ,
Ladies and gentlemen, we are scheduled to arrive in Miami on July 2nd, 1955 at 9:55 a.m.
ಅಂದರೆ ಸುಮಾರು 37 ವರ್ಷಗಳ ಹಿಂದೆ ಇದು ಲ್ಯಾಂಡ್ ಆಗಬೇಕಿತ್ತು. ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯ, ಏನಿದು, ಏನ್ ನಡೆಯುತ್ತಿದೆ ಎನ್ನುವುದೇ ಅರ್ಥವಾಗುತ್ತಿರುವುದಿಲ್ಲ. ಹಾಗಿದ್ದರೂ ಕೂಡ ಸರಿ, ನಾವು ಮತ್ತೆ ಮತ್ತೆ ಪೈಲಟ್ ಬಳಿ ಪ್ರಶ್ನೆಗಳನ್ನು ಕೇಳಿ ತಡ ಮಾಡುವುದು ಬೇಡ, ಏಕೆಂದರೆ ಅಲ್ಲಿದ್ದ ಪ್ರಯಾಣಿಕರ ಸುರಕ್ಷತೆಯೇ ಮೊದಲು ಮುಖ್ಯ ಎಂದು ಹೇಳಿ ಲ್ಯಾಂಡ್ ಆಗಲು ಅನುಮತಿ ನೀಡುತ್ತಾರೆ. ಲ್ಯಾಂಡ್ ಆಗಿದ ಕೂಡಲೇ ಪ್ರಯಾಣಿಕರ ಸುರಕ್ಷತೆಗಾಗಿ ಅಲ್ಲಿಯ ಬೇರೆ ಬೇರೆ ಘಟಕದ ಸಿಬ್ಬಂದಿಗಳನ್ನೆಲ್ಲ ಸಿದ್ಧಪಡಿಸಿರುತ್ತಾರೆ. 1955ರ ವಿಮಾನವು 1992ರಲ್ಲಿ ಲ್ಯಾಂಡ್ ಆಗುತ್ತಿದೆ ಎಂದಾಗ ಎಲ್ಲರಲ್ಲೂ ಸಹಜವಾಗಿ ಕುತೂಹಲ ಮೂಡಿರುತ್ತದೆ. ವಿಮಾನವು ಲ್ಯಾಂಡ್ ಆಗುತ್ತದೆ, ಆದರೆ ಏನೋ ಸರಿಯಾಗುತ್ತಿಲ್ಲ ಎಂದು ಅಂದುಕೊಂಡು ತುಂಬಾ ಸಮಯದಿಂದ ಇದ್ದ ಪ್ರಶ್ನೆಯನ್ನು ಕೇಳುತ್ತಾರೆ. ನಿಮಗೆ ಗೊತ್ತೇ, ಇಂದು ಮೇ 21, 1992. ಪೈಲಟ್ನಿಂದ ಯಾವುದೇ ಪ್ರತಿಕ್ರಿಯೆ ಬರುವುದಿಲ್ಲ, ಸಂಪೂರ್ಣ ಮೌನವಾಗಿರುತ್ತದೆ. ಅಷ್ಟರಲ್ಲಿ ಅಲ್ಲಿನ ಸಿಬ್ಬಂದಿ, ಅಯ್ಯೋ ಎಂತ ತಪ್ಪು ಮಾಡಿಬಿಟ್ಟೆ ನಾನು ಎಂದು ಅಂದುಕೊಳ್ಳುವಷ್ಟರಲ್ಲಿಯೇ ಪೈಲಟ್ನಿಂದ ಪ್ರತಿಕ್ರಿಯೆ ಬರುತ್ತದೆ. ಅವರು ತುಂಬಾ ಒತ್ತಡದಲ್ಲಿರುವಂತೆ ತೋರುತ್ತದೆ, ಏನೋ ಗಂಭೀರವಾಗಿ ತಪ್ಪಾಗುತ್ತಿದೆ ಎಂದು ಹೇಳಿ ಲ್ಯಾಂಡ್ ಆಗಿರುವ ವಿಮಾನದ ಬಳಿ ಭದ್ರತಾ ಸಿಬ್ಬಂದಿಯನ್ನು ಹೋಗುವಂತೆ ಹೇಳುತ್ತಾರೆ. ಇನ್ನೇನು ಭದ್ರತಾ ಸಿಬ್ಬಂದಿ ಹೋಗಬೇಕು ಎನ್ನುವಷ್ಟರಲ್ಲಿ ಮತ್ತೆ ಪೈಲಟ್ ಕಡೆಯಿಂದ ಆತಂಕಗೊಂಡ ಧ್ವನಿಯಲ್ಲಿ
No, no, stay away. We are leaving now.
ಎಂದು ಹೇಳಿ ಪೈಲಟ್ ಇಂಜಿನ್ ಸ್ಟಾರ್ಟ್ ಮಾಡಿ ಯಾವುದೇ ಟೇಕ್ ಆಫ್ ಅನುಮತಿ ಕಾಯದೆ ವಿಮಾನವು ರನ್ವೇನಲ್ಲಿ ಹೋಗಿ ಟೇಕ್ ಆಫ್ ಮಾಡುತ್ತಾರೆ. ಅಲ್ಲಿನ ಅಧಿಕಾರಿಗಳು ರೇಡಿಯೋ ಮೂಲಕ ನಿಲ್ಲಿಸಿ, ನೀವು ಟೇಕ್ ಆಫ್ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದರೂ ಅದು ಆಕಾಶದೆತ್ತರಕ್ಕೆ ಏರಿ ಹೋಗುತ್ತದೆ. ಎಲ್ಲರ ಕಣ್ಣೆದುರಿಗೆ ಹಾದು ಹೋಗಿ ಮಾಯವಾಗುತ್ತದೆ. ಹಾಗೆಯೇ ರೆಡಾರ್ನಲ್ಲಿ ಒಂದು ಬಿಂದು ಮಾತ್ರ ಕಾಣುತ್ತದೆ, ನಂತರ ಸಂಪೂರ್ಣವಾಗಿ ಕಾಣೆಯಾಗಿ ಬಿಡುತ್ತದೆ. ಎಲ್ಲರಲ್ಲೂ ಆಶ್ಚರ್ಯ, ಆಘಾತ. ಅಂದಿನಿಂದ ಇಲ್ಲಿಯವರೆಗೆ ಕರಾಕಸ್ನಲ್ಲಿ ಅದೊಂದು ರಹಸ್ಯವಾಗಿಯೇ ಉಳಿದುಕೊಂಡಿದೆ. ಇದನ್ನು ನೋಡಿದಾಗ ಬೇರೆ ಬೇರೆ ಪ್ರಕರಣದ ಅಧ್ಯಯನಗಳು, ಬೇರೆ ಬೇರೆ ಸಿದ್ಧಾಂತಗಳು ಹುಟ್ಟಿಕೊಳ್ಳುತ್ತವೆ. ಕೆಲವರು ಹೇಳುತ್ತಾರೆ ಕಾಲಪ್ರಯಾಣದ ಕಾರಣದಿಂದ ಇದು 37 ವರ್ಷಗಳ ನಂತರ ಕಾಣಿಸಿತು ಎಂದರೆ. ಆದರೆ ನಾವು ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವಾಗ ಒಂದು ವಸ್ತು ಬೆಳಕಿನ ವೇಗವನ್ನು ತಲುಪುತ್ತದೆಯೋ ಆಗ ಅದಕ್ಕೆ ಸಮಯ ನಿಧಾನವಾಗುತ್ತದೆ. ಈ ಕಾರಣದಿಂದ ಕಾಲಪ್ರಯಾಣದ ಸಿದ್ಧಾಂತವು ಈ ಘಟನೆಗೆ ಅನ್ವಯಿಸಬಹುದೇ? ಆದರೆ ಫ್ಲೈಟ್ 914 ಎರಡು ಇಂಜಿನ್ ಪ್ರೊಪೆಲ್ಲರ್ ವಿಮಾನವಾಗಿದ್ದು, ಇದರಿಂದ ಕಾಲಪ್ರಯಾಣದ ಸಿದ್ಧಾಂತವು ಇದಕ್ಕೆ ಸೂಕ್ತವಾಗದಿರಬಹುದು. ಇನ್ನು ಇವತ್ತಿನವರೆಗೆ ಈ ವಿಮಾನದ ಅಪಘಾತದ ಬಗ್ಗೆ ಯಾವುದೇ ವಿಮಾನಯಾನದ ವೆಬ್ಸೈಟ್ನಲ್ಲಿ ಮಾಹಿತಿ ಇಲ್ಲ. ಇದಲ್ಲದೆ ಫ್ಲೈಟ್ 914 ಎಂಬ ವಿಮಾನವು ಮೊದಲೇ ಟೇಕ್ ಆಫ್ ಆಗಿಲ್ಲ ಎಂಬ ಮಾಹಿತಿಯೂ ಇದೆ. ಈ ವಿಮಾನವು ವಾಸ್ತವವಾಗಿ ಅಸ್ತಿತ್ವದಲ್ಲೇ ಇಲ್ಲ ಎಂಬುದರ ಬಗ್ಗೆ ಸಾಕ್ಷ್ಯಗಳು ಕೂಡ ಲಭ್ಯವಿವೆ.
ಮತ್ತೆ ಈ ಕಥೆಯನ್ನು ಕೆಲವರು ಫೇಕ್ ನ್ಯೂಸ್ ಎಂದು ಪರಿಗಣಿಸುತ್ತಾರೆ. ವೀಕ್ಲಿ ವರ್ಲ್ಡ್ ನ್ಯೂಸ್ ಎಂಬ ಪತ್ರಿಕೆಯಲ್ಲಿ ಈ ಕಥೆಯನ್ನು ಮೊದಲ ಬಾರಿಗೆ ಪ್ರಕಟಿಸಲಾಗಿದ್ದು, ಇದು ಕಾಲ್ಪನಿಕ ಕಥೆಗಳಿಗಾಗಿ ಪ್ರಸಿದ್ಧವಾಗಿದೆ. ಈ ಕಥೆಯ ಸಾಕ್ಷಿಗಳೊಂದಿಗೆ ಪ್ರಕಟಿತವಾಗಿದ್ದು, ನಂತರ ಕೆಲವು ವರ್ಷಗಳ ನಂತರ ಪುನಃ ಪ್ರಕಟಿಸಲಾಯಿತು. ಆದರೆ ಈ ಬಾರಿ ಸಾಕ್ಷಿಯ ಫೋಟೋಗಳನ್ನು ಬದಲಾಯಿಸಲಾಯಿತು. ಈ ರೀತಿಯ ಕಥೆಗಳು ಎಲ್ಲೆಡೆ ವೈರಲ್ ಆಗುತ್ತವೆ. ಈ ಕಥೆಯು ನಿಜವಾಗಿಯೂ ಆಗಿರಬಹುದೆಂಬ ನಂಬಿಕೆ ಇಂದಿಗೂ ಜನರ ಮನಸ್ಸಿನಲ್ಲಿ ಉಳಿದಿದೆ. ಇದು ಕೇವಲ ಸುಳ್ಳು ಕಥೆಯಾದರೂ ಇದರಿಂದ ಜನರಲ್ಲಿ ಉಂಟಾದ ಕುತೂಹಲ ಅಸಾಧಾರಣವಾಗಿದೆ. ಹೀಗಾಗಿ ನೀವು ಈ ಫ್ಲೈಟ್ 914 ಬಗ್ಗೆ ಏನು ಭಾವಿಸುತ್ತೀರಿ? ಇದು ನಿಜವಾಗಿಯೂ ಇತ್ತು ಅಥವಾ ಇದು ಕೇವಲ ಒಂದು ಕಾಲ್ಪನಿಕ ಕಥೆಯೇ?